ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಲ್ಯಾಬ್ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಆಗ್ರಹಿಸಿ ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ ವತಿಯಿಂದ ತಾಲೂಕು ವೈದ್ಯಾಧಿಕಾರಿ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ಸಂಘಟನೆಯ ತಾಲೂಕು ಅಧ್ಯಕ್ಷ ಜಿಟಿ ತಿಪ್ಪೇಸ್ವಾಮಿ ಮಾತನಾಡಿದ ಅವರು, ಹೊರಗಡೆ ಖಾಸಗಿ ಲ್ಯಾಬ್ನ ರಕ್ತ ಪರೀಕ್ಷೆಯಲ್ಲಿ ಸರ್ಕಾರಿ ಆಸ್ಪತ್ರೆಯ ವರದಿಗೂ ವ್ಯತ್ಯಾಸ ಕಂಡುಬರುತ್ತಿದೆ. ಲ್ಯಾಬ್ನ ಅಧಿಕಾರಿಗಳು ತರಬೇತಿಗೆ ಬಂದ ಲ್ಯಾಬ್ ಟೆಕ್ನಿಷಿಯನ್ ವಿದ್ಯಾರ್ಥಿಗಳಿಂದ ರಕ್ತ ಪರೀಕ್ಷೆ ಮಾಡಿಸುತ್ತಿದ್ದಾರೆ. 8 ಜನ ಲ್ಯಾಬ್ನ ತಜ್ಞರಿದ್ದರೂ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಲ್ಯಾಬೊರೇಟರಿ ಉಪಯೋಗವಾಗುತ್ತಿಲ್ಲ. ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್, ಶಾಸಕ ಬಿ ದೇವೇಂದ್ರಪ್ಪ ಅವರ ಆದೇಶ ಪಾಲಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಉಗ್ರ ಸ್ವರೂಪ ಹೋರಾಟ ರೂಪಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಉಪಾಧ್ಯಕ್ಷ ಕೆಎಸ್ ಸಿದ್ದೇಶ್, ಪ್ರಧಾನ ಕಾರ್ಯದರ್ಶಿ ಕೆ ಪ್ರದೀಪ್, ಮಾಧ್ಯಮ ಸಲಹೆಗಾರ ಎಂಡಿ ಅಬ್ದುಲ್ ರಕೀಬ್, ಜಂಟಿ ಕಾರ್ಯದರ್ಶಿ ಡಿವಿ ನಾಗರಾಜ್, ಸಹ ಕಾರ್ಯದರ್ಶಿ ಭರತ್ ಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.
ಎಲ್ಲ ತರಹದ ಪರೀಕ್ಷೆಗಳನ್ನು ಮಾಡಿಸುತ್ತಾರೆ. ಅದರಿಂದ ವ್ಯತ್ಯಾಸ ತುಂಬ ಕಂಡು ಬರುತ್ತದೆ. ಇವರು ಕೊಟ್ಟಿರುವ ರಕ್ತ ಪರೀಕ್ಷೆ ಫಲಿತಾಂಶದಿಂದ ಕೆಲವು ರೋಗಿಗಳು ಸಾವುಗಳಾಗಿರುವ ಉದಾಹರಣೆಗಳು ರಕ್ತ ಪರೀಕ್ಷೆ ಮಾಡಿಸುವುದಕ್ಕೆ ಕಮಿಷನ್ಗೋಸ್ಕರ ಕೊಡಿಸುತ್ತಾರೆ. ಮತ್ತು ಲ್ಯಾಬಿನಲ್ಲಿ ಸುಮಾರು ಗೌರ್ಮೆಂಟ್ ಆಸ್ಪತ್ರೆ ಇದು ಹೊರಗಡೆ ಇದೆ. ಎಷ್ಟು ವ್ಯತ್ಯಾಸ ಇದೆ ನೋಡಿ. ನಾವು ಮನವಿ ಕೊಟ್ಟಿರೋ ಉದ್ದೇಶ ಏನಂದರೆ, ಸಾರ್ವಜನಿಕ ಆಸ್ಪತ್ರೆ ಲ್ಯಾಬ್ರೇಟರಿಯಲ್ಲಿ ರಕ್ತ ಪರೀಕ್ಷೆಗೂ ಮತ್ತು ಹೊರಗಡೆ ಲ್ಯಾಬ್ ರಕ್ತ ಪರೀಕ್ಷೆಗೂ ತುಂಬ ವ್ಯತ್ಯಾಸ ಇದೆ. ವ್ಯತ್ಯಾಸ ಇದೆ ಅಂದರೆ, ಅಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 8 ಜನ ಲ್ಯಾಬ್ ತಜ್ಞರಿದ್ರೂ ಇಲ್ಲಿ ಎಲ್ಲ ಟ್ರೈನಿಂಗ್ ಬಂದ ವಿದ್ಯಾರ್ಥಿಗಳಿಂದ ಎಲ್ಲ ಥರದ ಪರೀಕ್ಷೆಗಳನ್ನು ಮಾಡಿಸ್ತಾರೆ. ಅದರಿಂದ ವ್ಯತ್ಯಾಸಗಳು ತುಂಬ ಕಂಡು ಬರ್ತಿದ್ದಾವೆ. ಅದರಿಂದ ಈ ಲ್ಯಾಬ್ ತಜ್ಞರುಗಳು ಇದ್ದೂ ಸಹ ವಿದ್ಯಾರ್ಥಿಗಳಿಗೆ ಟೆಸ್ಟ್ ಮಾಡೋಕ್ಕೆ ಕೊಟ್ಟರೆ ಅದು ಏನು ಲ್ಯಾಬು ಇದೇ ರಿಪೋರ್ಟೇ ಸರಿಯಾಗಿ ಬರ್ತಾ ಇಲ್ಲ. ಹೊರಗಡೆ ಕರೆಕ್ಟಾಗಿ ರಿಪೋರ್ಟ್ ಬರ್ತಾ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ರಿಪೋರ್ಟ್ ಬರ್ತಾ ಇಲ್ಲ. ಅವರು ಎಲ್ಲ ವಿದ್ಯಾರ್ಥಿಗಳಿಂದನೇ ಮಾಡಿಸಿರೋದ್ರಿಂದ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತೇನೆ. ಮತ್ತು ಸುಮಾರು 80 ಲಕ್ಷ ಹೈಟೆಕ್ ಲ್ಯಾಬ್ ಕಟ್ಟಿದ್ದು 2 ವರ್ಷದಿಂದ ಹಾಳು ಬಿದ್ದಿದೆ. ಅದೇನು ಇದಿಲ್ಲ. ಸಚಿವರ ಆದೇಶ ಇದ್ದರೂ ಸಹ ಲ್ಯಾಬ್ ಅಧಿಕಾರಿ ಅದಕ್ಕೆ ಯಾವುದೇ ಒಂದು ಇದಿಲ್ಲ, ಇದನ್ನು ನಿರಾಕರಿಸಿ ಅದನ್ನ ಹಾಗೆ ಈ ಥರ ಹಾಳು ಬಿಟ್ಟಿದ್ದಾರೆ.
ಸ್ಕ್ಯಾನಿಂಗ್ ಸೆಂಟ್ರು ಎಲ್ಲ ಇದ್ದೂ ಸಹ ಹೊರಗಡೆ ಎಲ್ಲ ಹೊರಗಡೆ ಹೋಗುವ ಪರಿಸ್ಥಿತಿ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿದೆ. ಏನೇ ಮಾಡಿದ್ರು ಈತ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಹೊರಗಡೆನೇ ತೋರಿಸ್ಬೇಕು. ಏನು ಟ್ರೀಟ್ಮೆಂಟ್ ಒಂದು ಸಿಗುತ್ತೆ, ಲ್ಯಾಬಿಗೂ ಎಲ್ಲದಕ್ಕೂ ಹೊರಗಡೆನೇ ಹೋಗ್ಬೇಕು. ಜನರಿಗೆ ಔಷಧಿ ಸಹ ಸಿಗ್ತಾ ಇಲ್ಲ ಅಲ್ಲಿ. ಒಂದು ಸಿಕ್ಕರೆ ಒಂದು ಸಿಗ್ತಾ ಇಲ್ಲ ಅಲ್ಲಿ. ಇವು ನಮ್ಮಲ್ಲಿ ಸಿಗೋದಿಲ್ಲ ಅಂತೇಳಿ ಎಲ್ಲ ಕಳಿಸ್ತಾರೆ, ಹೊರಗಡೆಗೆ ಬರೀತಿದ್ದಾರೆ ಕಮಿಷನ್ಗೋಸ್ಕರ.